ಮುಖ್ಯಮಂತ್ರಿಗಳು ಪರಿಹಾರವನ್ನ ಘೋಷಣೆ ಮಾಡಿರುವಂತಹ ವಿಚಾರ. ಮಹಾಮಳೆಗೆ ಉತ್ತರ ಕರ್ನಾಟಕದ ಜಿಲ್ಲೆಗಳು ನಲುಗಿ ಹೋಗಿದ್ದಾವೆ. ಮನೆ ಆಸ್ತಿ ಪಾಸ್ತಿಗಳಿಗೆ ಹಾನಿಯಾಗಿದೆ. ಸರ್ಕಾರದಿಂದ ಪರಿಹಾರ ಘೋಷಣೆಯಾಗಿದೆ. ಎನ್ ಡಿ ಆರ್ ಎಫ್ ಪರಿಹಾರದ ಜೊತೆಗೆ ಹೆಚ್ಚುವರಿ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ಮಹತ್ವವಾದಂತಹ ಅನೌನ್ಸ್ಮೆಂಟ್ ಇದು. ಯಾಕೆಂದ್ರೆ ವಿಪಕ್ಷಗಳು ಪ್ರಶ್ನೆ ಮಾಡ್ತಾ ಇದ್ವಲ್ವಾ, ಏನ್ ಕೊಟ್ಟಿದ್ದಾರೆ ಸಿಎಂ ಅಂತ ಹೇಳಿ. ಎರಡೂವರೆ ಸಾವಿರ ಕೋಟಿ. ನಿನ್ನೆ ವೈಮಾನಿಕ ಸಮೀಕ್ಷೆ ಮಾಡಿದ್ರು ಸಿದ್ದರಾಮಯ್ಯನವರು. ಸುಮಾರು ಎಂಟರಿಂದ ಹತ್ತು ಜಿಲ್ಲೆಗಳು ಹಾನಿಗೊಳಗಾಗಿದ್ದಾವೆ. ಬೀದರ್, ಕಲಬುರಗಿ, ಯಾದಗಿರಿ, ವಿಜಯಪುರ, ಬಾಗಲಕೋಟೆ, ಕೊಪ್ಪಳ, ಗದಗ್ ಆ ಭಾಗದಲ್ಲಿ ಜಾಸ್ತಿ ಮಳೆ ಆಗಿದೆ. ಸಿದ್ದರಾಮಯ್ಯನವರು ಮಹತ್ವದ ಘೋಷಣೆ ಮಾಡಿದ್ದಾರೆ. ಈಗ ಕೇಂದ್ರ ಸರ್ಕಾರನೂ ಕೂಡ ಇದಕ್ಕೆ ಪರಿಹಾರವನ್ನು ಕೊಡಬೇಕಾಗತ್ತೆ. ಕೇಂದ್ರದ ಅಂದ್ರೆ ಎನ್ ಡಿ ಆರ್ ಎಫ್ ನಿಧಿ ಅಂತ ಹೇಳ್ತೀವಿ ನಾವು, ಆ ನಿಧಿಗೆ ಸೇರಿಸಿ ಹೆಚ್ಚುವರಿಯಾಗಿ ಸರ್ಕಾರ ಕೂಡ ಪರಿಹಾರವನ್ನ ಘೋಷಣೆ ಮಾಡಿದೆ. ಈಗ ನೋಡಿ, ಅಲ್ಲಿ ವಾಣಿಜ್ಯ ಬೆಳೆಗಳು ಹಾಳೆ ಹಾನಿಯಾಗಿದ್ದಾವೆ. ಕೆಲವರು ಮನೆ ಕಳ್ಕೊಂಡಿದ್ದಾರೆ, ಕೆಲವರು ಬೀದಿಗೆ ಬಂದಿದ್ದಾರೆ, ಊಟಕ್ಕೂ ಕೂಡ ಗತಿ ಇಲ್ಲ ಅಂಥವ್ರಿಗೆ, ಅಂಥವ್ರಿಗೂ ಕೂಡ ಸರ್ಕಾರ ಕೈ ಹಿಡಿದಿದೆ. ಬೆಳೆ ಸಂಪೂರ್ಣವಾಗಿ ನೆಲಕಚ್ಚಿ ಹೋಗಿದೆ. ಸಿದ್ದರಾಮಯ್ಯನವರು ಹೇಳಿರೋ ಪ್ರಕಾರ ಹತ್ತು ಲಕ್ಷ ಹೆಕ್ಟೇರ್ ಭೂಮಿ ರೈತರದ್ದು ಬೆಳೆ ಎಲ್ಲ ಹಾನಿಯಾಗಿದೆ. ಭೀಮಾ ನದಿ ಬೋರ್ಗರೀತಾ ಇದೆ. ಆ ಭೀಮಾ ನದಿಯ ತಟದಲ್ಲಿರುವಂತಹ ಗ್ರಾಮಗಳು ಸಂಪೂರ್ಣ ಜಲಾವೃತ ಆಗ್ಬಿಟ್ಟಿದ್ದಾವೆ. ನಿರಾಶ್ರಿತರಾಗಿದ್ದಾರೆ. ಗಂಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ ಅವ್ರನ್ನ. ಎಲ್ಲರಿಗೂ ಕೂಡ ತುರ್ತು ಈ ಹಣ ಬಿಡುಗಡೆ ಆಗಬೇಕು ಅಂತ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಕಲಬುರಗಿಯಲ್ಲಿ ಘೋಷಣೆ ಮಾಡಿ ಸೂಚನೆ ಕೂಡ ಕೊಟ್ಟು ಬಂದಿದ್ದಾರೆ ಮುಖ್ಯಮಂತ್ರಿಗಳು. ಕಂಡು ಕೇಳರಿದ ರೀತಿಯಲ್ಲಿ ಆ ಭಾಗದಲ್ಲಿ ನದಿಗಳ ಆರ್ಭಟ ಜೋರಾಗಿದೆ. ಭೀಮಾ ನದಿ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಅನ್ಸುತ್ತೆ ಅವಾಗ ಬಂದಿತ್ತು, ನೀರು ನುಗ್ಗಿತ್ತು. ಈಗ ಅದಾದ್ಮೇಲೆ ಏಳೆಂಟು ವರ್ಷದ ಮೇಲೆ ನುಗ್ಗಿದೆ. ನಿನ್ನೆ ಮಳೆಹಾನಿ ಪ್ರದೇಶಗಳಿಗೆ ಭೇಟಿ ವಿಚಾರ ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ತೊಂಬತ್ತೈದರಷ್ಟು ಪ್ರವಾಹ ಆಗಿದೆ. ಎಂಟೊಂಬತ್ತು ಜಿಲ್ಲೆಗಳಲ್ಲಿ ಪ್ರವಾಹ ಅತಿವೃಷ್ಟಿಯಾಗಿದೆ. ಇನ್ನು ಬೆಳಗಾವಿ, ವಿಜಯಪುರ, ಬಾಗಲಕೋಟೆ, ಬೀದರ್, ಯಾದಗಿರಿ, ಕಲಬುರಗಿ, ಧಾರವಾಡ, ಗದಗ್ನಲ್ಲಿ ಪ್ರವಾಹ ಜಾಸ್ತಿ ಆಗಿದೆ. ನಾನು ಪರಿಶೀಲಿಸಿ ರೈತರಿಗೆ ಪರಿಹಾರ ಘೋಷಣೆ ಮಾಡಿದ್ದೇನೆ. ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, ಮುಖ್ಯಮಂತ್ರಿಗಳು ಯಾವಾಗ ಪ್ಯಾಕೇಜ್ ಘೋಷಣೆ ಮಾಡ್ತಾರೆ ಅಂತ ಆ ಭಾಗದ ನಿರಾಶ್ರಿತರು ಕಾಯ್ತಾ ಇದ್ರು. ಈಗ ಎನ್ ಡಿ ಆರ್ ಎಫ್ ನಿಧಿ ಜೊತೆಗೆ ಸರ್ಕಾರದಿಂದ ಹೆಚ್ಚುವರಿ ಪರಿಹಾರ ಘೋಷಣೆಯಾಗಿದೆ. ಇದು ಆ ಭಾಗದ ಪರಿಹಾರ ಸಾಕಾಗುತ್ತಾ? ಅದರ ಜೊತೆಗೆ ಮನೆ ಕಳ್ಕೊಂಡಂಥವ್ರಿಗೆ ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಯಾವ ರೀತಿಯಾಗಿ ಇದನ್ನ ವಿತರಿಸಲಾಗುತ್ತೆ? ಈ ವಿಂಗಡಣೆ ಹೇಗೆ ಮಾಡಲಾಗಿದೆ?
ಪ್ರಭು, ಈಗಾಗಲೇ ಮಹಾರಾಷ್ಟ್ರದಲ್ಲಿ ಹೆಚ್ಚಾಗ್ತಾ ಇರುವಂತಹ ಮಳೆಯ ಹಿನ್ನೆಲೆಯಲ್ಲಿ ಭೀಮಾ ನದಿಗೆ ಹೆಚ್ಚಿನ ನೀರು ಬರ್ತಾ ಇದೆ. ಯಾಕೆಂದರೆ ಮಹಾರಾಷ್ಟ್ರದ ಉಜ್ಜಯಿನಿ ಜಲಾಶಯದಿಂದ ಹೆಚ್ಚಿನ ನೀರನ್ನು ಬಿಡುಗಡೆ ಮಾಡಿರೋದ್ರಿಂದ, ಸೀತಾ ನದಿಯಿಂದ ನೀರನ್ನು ಬಿಡುಗಡೆ ಮಾಡೋ ಮಾಡಿರೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಭೀಮಾ ನದಿಗೆ ಇವತ್ತು ನೀರು ಬರ್ತಾ ಇದೆ. ಹಾಗಾಗಿ ಆ ನದಿ ಯಾವ್ಯಾವ ಪ್ರದೇಶಗಳಲ್ಲಿ ಹರಿತಾ ಇದೆ ಅಲ್ಲೆಲ್ಲವೂ ಕೂಡ ಪ್ರವಾಹ ಆಗ್ತಾ ಇದೆ. ಅದರ ಜೊತೆಗೆ ಕೊಯ್ನಾದಿಂದ ನೀರನ್ನು ಬಿಟ್ಟಿದ್ದೆ ಆದರೆ ಅದು ಮತ್ತೊಂದು ಕಡೆ ಡ್ಯಾಮೇಜ್ ಆಗ್ತಾ ಇತ್ತು ಬೆಳಗಾವಿ ಬಾಗಲಕೋಟೆ ಭಾಗದಲ್ಲಿ. ಆದರೆ ಅಲ್ಲಿಂದ ಇನ್ನೂ ಅಷ್ಟರ ಮಟ್ಟಿಗೆ ನೀರು ಬಿಟ್ಟಿಲ್ಲ. ಆದರೆ ಉಜ್ಜಯಿನಿ ಜಲಾಶಯದಿಂದ ನೀರನ್ನು ಬಿಟ್ಟಿರೋದ್ರಿಂದ ಈ ಒಂದು ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಾಕಷ್ಟು ಲಕ್ಷಾಂತರ ಹೆಕ್ಟೇರ್ನಲ್ಲಿ ಬೆಳೆದಿರುವಂಥ ತೊಗರಿ ಹಾಗೆ ಉದ್ದು ಇನ್ನಿತರೆ ಬೆಳೆ ಬೆಳೆಗಳು ಕೂಡ ಇವತ್ತು ನಾಶ ಆಗಿದೆ. ಅಲ್ಲಿನ ರೈತರು ಇವತ್ತು ಮನೆ ಮಠಗಳನ್ನು ಕಳೆದುಕೊಂಡು ಬೀದಿಗೆ ಬಂದಿದ್ದಾರೆ. ಅವರಿಗೆ ತಾತ್ಕಾಲಿಕವಾಗಿ ಈಗ ನೆರೆ ಪರಿಹಾರ ಕೇಂದ್ರಗಳನ್ನು ಮಾಡಲಾಗಿದೆ. ಮತ್ತೊಂದು ಕಡೆ ರೈತರ ಬೆಳೆದಂತಹ ಫಸಲು ಇವತ್ತು ಕೈಗೆ ಬಂದಿಲ್ಲ. ಬೆಳೆದಿರುವಂಥ ಫಸಲು ಇನ್ನೇನು ನಮಗೆ ಬಂತು, ನಮ್ಮ ಆದಾಯ ಆಯಿತು, ನಮಗೆ ವರ್ಷದ ಖರ್ಚಿಗೆ ಹಣ ಆಯಿತು ಅಂತೇಳಿ ರೈತರು ಸಾಕಷ್ಟು ಸಂತಸದಲ್ಲಿದ್ದರು. ಆದರೆ ಯಾವಾಗ ಈ ರೀತಿಯಾಗಿ ಪ್ರವಾಹ ಅಲ್ಲಿ ಬಂತು, ಈ ಇರುವಂಥ ಎಲ್ಲ ಬೆಳೆ ಇವತ್ತು ನಾಶ ಆಗಿದೆ. ಅದರಿಂದ ರೈತರು ವರ್ಷ ಮುಂದಿನ ವರ್ಷದವರೆಗೆ ನಾವು ಹೇಗೆ ಜೀವನ ಮಾಡೋದು ಅನ್ನುವಂತಹ ಆತಂಕ ಇವತ್ತು ರೈತರಲ್ಲಿದೆ. ಅದರಲ್ಲಿ ಬಿಜಾಪುರ, ಬಾಗಲಕೋಟೆ ಮತ್ತು ಯಾದಗಿರಿ, ಬೀದರ್, ಕಲಬುರಗಿ ಜಿಲ್ಲೆಯ ರೈತರಿಗೆ ಸಾಕಷ್ಟು ನಷ್ಟ ಆಗಿದೆ. ಇದರಿಂದ ಈಗ ಸರ್ಕಾರ, ಪ್ರತಿಪಕ್ಷಗಳು ಕೂಡ ಆ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟಿದ್ರು. ಸರ್ಕಾರ ತಕ್ಷಣ ಪರಿಹಾರವನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಕೂಡ ಮಾಡಿದರು. ಇನ್ನೊಂದು ಕಡೆ ಇದೇ ವಿಚಾರವನ್ನು ಇಟ್ಕೊಂಡು ಸರ್ಕಾರಕ್ಕೆ ಮುಜುಗರವನ್ನು ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಪ್ರತಿಪಕ್ಷಗಳು ಮುಂದಾಗಿದ್ವು. ಆದ್ದರಿಂದ ಒಂದು ಕಡೆ ಸರ್ಕಾರ ಕೂಡ ಎಚ್ಚೆತ್ಕೊಂಡಿದೆ. ಎಚ್ಚೆತ್ಕೊಂಡ ನಂತರ ಸಚಿವರು ಸ್ಥಳದಲ್ಲೇ ಮೊಕ್ಕಾಮನ್ನು ಹೂಡಿದ್ರು. ಎಲ್ಲೆಲ್ಲಿ ಪ್ರವಾಹ ಪರಿಸ್ಥಿತಿ ಇತ್ತು ಅಲ್ಲೆಲ್ಲ ಭೇಟಿಯನ್ನು ಕೊಟ್ಟು ಅವರು ಪರಿಶೀಲನೆಯನ್ನು ಮಾಡಿದರು. ನಿನ್ನೆ ಮುಖ್ಯಮಂತ್ರಿಗಳು ಕೂಡ ವೈಮಾನಿಕ ಸಮೀಕ್ಷೆಯನ್ನು ಮಾಡಿದರು. ಸುಮಾರು ಹತ್ತು ಲಕ್ಷ ಹೆಕ್ಟೇರ್ನಲ್ಲಿ ಬೆಳೆದಿರುವಂತಹ ಬೆಳೆ ಹಾನಿಯಾಗಿದೆ ಅನ್ನುವಂಥದ್ದು ಈಗ ಮೇಲ್ನೋಟಕ್ಕೆ ಬಂದಿದೆ. ಡಿ ಸಿಗಳಿಗೆ ವರದಿಯನ್ನು ಕೊಡೋದಕ್ಕೆ ಈಗ ಮುಖ್ಯಮಂತ್ರಿಗಳು ಸೂಚನೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಈಗ ಪರಿಹಾರವನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಎನ್ ಡಿ ಆರ್ ಎಫ್ ನಡಿ ಈಗ ಪ್ರತಿ ಹೆಕ್ಟೇರ್ಗೆ ಇಷ್ಟು ಹಣ ಅನ್ನುವಂಥದ್ದು ಮಾರ್ಗಸೂಚಿಗಳಿದೆ. ಆ ಹಣವನ್ನು ಕೇಂದ್ರ ಸರ್ಕಾರ ಭರಿಸಬೇಕಾಗತ್ತೆ. ಈ ಕಡೆ ರಾಜ್ಯ ಸರ್ಕಾರದಿಂದಲೂ ಕೂಡ ಹೆಚ್ಚುವರಿಯಾಗಿ ಪ್ರತಿ ಹೆಕ್ಟೇರ್ಗೆ ಎಂಟೂವರೆ ಸಾವಿರ ರೂಪಾಯಿಗಳನ್ನು ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಅಂದರೆ N D R F norm ಅಂದರೆ ವಿಪ ಕೇಂದ್ರ ವಿಪತ್ತು ನಿರ್ವಹಣಾ ನಿಧಿ ಏನಿದೆ ಅಲ್ಲಿಂದ ಒಣಭೂಮಿಯಲ್ಲಿ ಬೆಳೆದಿರುವಂಥ ಬೆಳೆಗಳೇನಿತ್ತು ಅದಕ್ಕೆ ಎಂಟು ಸಾವಿರದ ಐನೂರು ರೂಪಾಯಿ ಪ್ರತಿ ಹೆಕ್ಟೇರು, ಅಂದರೆ ಒಂದು ಹೆಕ್ಟೇರ್ ಅಂದರೆ ನಿಮಗೆ ಎರಡೂವರೆ ಎಕರೆ ಬರುತ್ತೆ. ಆ ಎರಡೂವರೆ ಎಕರೆ ಪ್ರದೇಶದಲ್ಲಿ ಬೆಳೆದಿರುವಂತಹ ಬೆಳೆಗೆ ಎಂಟೂವರೆ ಸಾವಿರ ಪರಿಹಾರ ಸಿಗುತ್ತೆ ಎನ್ ಡಿ ಆರ್ ಎಫ್ ನಡಿ. ಸೊ ಈಗ ಅದಕ್ಕೆ ಹೆಚ್ಚುವರಿಯಾಗಿ ಎಂಟೂವರೆ ಸಾವಿರ ರೂಪಾಯಿಗಳನ್ನು ರಾಜ್ಯ ಸರ್ಕಾರ ಕೂಡ ಕೊಡ್ತಾ ಇದೆ. ಮತ್ತೊಂದು ಕಡೆ ನೀರಾವರಿ ವ್ಯಾಪ್ತಿಯಲ್ಲಿ ಬೆಳೆದಿರುವಂತಹ ಬೆಳೆಗಳೇನಿರುತ್ತೆ ಆ ಬೆಳೆಗಳಿಗೆ ಹದಿನೇಳು ಸಾವಿರ ರೂಪಾಯಿ ಎನ್ ಡಿ ಆರ್ ಎಫ್ ಹಣ ಬರುತ್ತೆ, ಅದು ಕೂಡ ಕೇಂದ್ರ ಸರ್ಕಾರದಿಂದಲೇ ಬರಬೇಕಾಗತ್ತೆ. ಅದಕ್ಕೆ ಹೆಚ್ಚುವರಿಯಾಗಿ ಎಂಟೂವರೆ ಸಾವಿರ ರೂಪಾಯಿಗಳನ್ನು ಕೂಡ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಹಾಗೆ ತೋಟಗಾರಿಕಾ ಬೆಳೆಗಳು ಇರುತ್ತೆ, ತೆಂಗು, ಬಾಳೆ, ಈ ರೀತಿಯಾದಂಥ ಬಹುವಾರ್ಷಿಕ ಬೆಳೆಗಳೇನಿದೆ ಇದಕ್ಕೆ ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ ಪ್ರತಿ ಹೆಕ್ಟೇರ್ಗೆ ನಿಗದಿಯಾಗಿದೆ. ಅಂದರೆ ಎನ್ ಡಿ ಆರ್ ಎಫ್ನ ಮಾರ್ಗಸೂಚಿಗಳು ಆ ಹಣವನ್ನು ನಿಗದಿಯನ್ನು ಮಾಡಿದೆ. ಆ ಹಣವನ್ನು ಕೇಂದ್ರ ಸರ್ಕಾರ ಭರಿಸಬೇಕಾಗತ್ತೆ. ಉಳಿದಂತೆ ಅದಕ್ಕೂ ಕೂಡ ಎಂಟೂವರೆ ಸಾವಿರ ರೂಪಾಯಿಗಳನ್ನು ರಾಜ್ಯ ಸರ್ಕಾರ ಕೂಡ ಈಗ ಘೋಷಣೆ ಮಾಡಿದೆ. ಹಾಗಾಗಿ ಸುಮಾರು ಹದಿನೇಳು ಸಾವಿರ, ಇಪ್ಪತ್ತೊಂದು ಸಾವಿರ, ಮೂವತ್ತು ಸಾವಿರ ರೂಪಾಯಿ ಈಗ ಪ್ರತಿ ಹೆಕ್ಟೇರ್ಗೆ ರೈತರಿಗೆ ಸಿಗುತ್ತೆ. ಎಲ್ಲೋ ಒಂದು ಕಡೆ ನೆಮ್ಮದಿ, ಅಂದರೆ ಸಂಪೂರ್ಣವಾಗಿ ಹೋಗೇ ಬಿಡ್ತಲ್ಲ ಅಂತೇಳಿ ರೈತರು ಆತಂಕವನ್ನು ಏನು ಪಡ್ತಾ ಇದ್ರು, ಅಟ್ಲೀಸ್ಟು ಸರ್ಕಾರ ಇಷ್ಟಾದರೂ ನಮಗೆ ಪರಿಹಾರವನ್ನು ಕೊಡ್ತಾ ಇದೆ.
Okay
ಹಾಗಾಗಿ ಮುಂದಿನ ವರ್ಷದವರೆಗೆ ನಾವು ಜೀವನ ಮಾಡೋದಕ್ಕೂ ಕೂಡ ಜೀವನವನ್ನು ಕಟ್ಟಿಕೊಳ್ಳೋದಕ್ಕೆ ಸ್ವಲ್ಪ ಮಟ್ಟಿಗೆ ಸಾಧ್ಯ ಅನ್ನುವಂಥ ನೆಮ್ಮದಿ ಈಗ ರೈತರಿಗೆ ಬಂದಂತೆ ಕಾಣಿಸ್ತಾ ಇದೆ. ಉಳಿದಂತೆ ಬೇರೆ ಬೇರೆ ಏನು ನಾಶ ಆಗ್ತಾ ಇದೆ, ಆಸ್ತಿಗಳಿರ್ಬೋದು, ಜೊತೆಗೆ ಮನೆ ಮಠಗಳು ಕಳ್ಕೊಂಡಿದ್ದಾರೆ, ಅದಕ್ಕೂ ಕೂಡ ನೀವು ತಕ್ಷಣ ಕಾರ್ಯಪ್ರವೃತ್ತರಾಗಬೇಕು, ಅವರ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತೇಳಿ ಡಿ ಸಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಡಿ ಸಿಗಳು ಕೂಡ ಈಗಾಗಲೇ ಆ ಕಾರ್ಯದಲ್ಲಿ ತೊಡಗಿರುವಂಥದ್ದು.
okay
ಪ್ರಭು.
Thank you Shivakumar ಮಾಹಿತಿಗಾಗಿ.